Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ. ಒಂದು ಸಡಗರದ ಹಬ್ಬ ಅಂತ ಹೇಳ್ಬೋದು. ಇವ್ರು ಬಂದು 2ನೇ ತಾರೀಕು ಖಂಡಿತ ಮಾಡ್ಬೇಕು ಸರ್ ಅಂತಂದಾಗ ನಾನು ಖಂಡಿತ ಬರ್ತೀನಿ. ಬಟ್ ನಾನು ಬರ್ಬೇಕಾದ್ರೆ ನಾನು ಮಲೇಷ್ಯಾದಿಂದ ಬರ್ಬೇಕಾಗುತ್ತೆ, ನಾನು ಇಂಡಿಯಾದಲ್ಲಿ ಇರುವುದಿಲ್ಲ. ಖಂಡಿತವಾಗಿ ಬರ್ತೀನಿ, ದಯವಿಟ್ಟು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಅಂತ ಕೇಳ್ಕೊಂಡೆ. ನಾನೇ ಅಡ್ವೈಸ್ ಮಾಡಿದೆ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅಂತ 3 ಸರಿ ಹೇಳಿದೆ. ಯಾಕೆಂತಂದ್ರೆ ಇವತ್ತಿನ ದಿವಸ ಒಂದು ತರಗತಿವರು ಅಂದ್ರೆ ಒಂದು ಥರ್ಡ್ ಇಯರ್ ನಮ್ಮನ್ನು ಬಿಟ್ಟು ಹೋಗುತ್ತ ಸಮಯ ಇದು. ಬಹುಶಃ ನಾಳೆ ಅಥವಾ ನಾಳೆ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಕಾಲೇಜಿನ ನೆನಪು, ನಾವು ಅವ್ರು ಮಾಡ್ತಕ್ಕಂಥ ಸಂವಾದ ಜೀವನ ಪರ್ಯಂತ ಅವ್ರಿಗೆ ಜ್ಞಾಪಕ ಇರ್ತಕ್ಕಂಥ ದಿನ ಅಂತ ಇದ್ ಮಾಡಿ ಅಂತ. ಬಹುಶಃ ನಾವು ಕಾಲೇಜ್ ಇದ್ದಾಗ ಈ ಕಾರ್ಯಕ್ರಮ ತುಂಬಾ ಅದ್ಭುತ ಮಾಡ್ತಿದ್ವಿ, ತುಂಬಾ ಅದ್ಭುತ ಮಾಡ್ತಿದ್ವಿ. ಸೊ ಅವಾಗ್ಲೇ ಆ ರೇಂಜಲ್ಲಿ ಮಾಡ್ತಿದ್ದಾಗ ಈಗ ಏನಾಗ್ತಿದೆ ಅಂದ್ರೆ ಬರ್ತಾ ಬರ್ತಾ ಏನಾಗ್ತಿದ್ರೆ ಈ ಒಂದು ಇದು ಕ್ಷೀಣಿಸ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ಎಮೋಷನಲ್ ಅನ್ನೋದು, ಅಟ್ಯಾಚ್ಮೆಂಟ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಇದೆ. ಯಾವ ಕ್ಲಾಸಲ್ಲಿ, ಯಾವ ಕುಟುಂಬದಲ್ಲಿ, ಯಾವ ಕಂಪನಿದಲ್ಲಿ ಎಮೋಷನಲ್ ಅಟ್ಯಾಚ್ಮೆಂಟ್ ನಾವು ಇಟ್ಕೊಂಡಿರ್ತೀವಿ, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಕಮರ್ಷಿಯಲ್ ಕಾಣಿಸ್ಬಾರ್ದು. ಬಹುಶಃ ಸಾರು ಹೇಳ್ತಾ ಇದ್ದಾರೆ ನನ್ನ ಬಗ್ಗೆ, ಸ್ಪಾಟಲ್ಲಿ ಅಪ್ರೂವಲ್ ಕೊಡ್ತಾರೆ, ಸ್ಪಾಟಲ್ಲಿ ಅಪ್ರೂವಲ್ ಕೊಡ್ತಾರೆ ಅಂತ. ಒಂದು ನನ್ನ ವೀಕ್ನೆಸ್ ಏನಂತಂದ್ರೆ ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ. ಕೀ ಪಾಯಿಂಟ್ ಕಣ. ನಾನು ಹೊಗಳಿದ್ರೆ ಕೆಲಸ ಮಾಡಲ್ಲ, ನಾನು ಹೊಗಳಬಾರ್ದು. Is my duty, ಇದು ನನ್ನ ಕೆಲಸ. ಇದು ಒಬ್ಬ ಉದ್ಯಮಿಯಾಗಿ ಒಂದು ತಾಲೂಕಿನ ಒಂದು ಅಭಿವೃದ್ಧಿ ವರ್ಷ ಬಂದಾಗ ಅದು ನನ್ನ ಕೆಲಸ. ಅಲ್ಲಿ ನಾನು ಕೂತ್ಕೊಂಡ್ರೆ ಟೇಬಲ್ ಮೇಲೆ ಅದು ಇಟ್ಟಿದ್ರು. ಮೋಸ್ಟ್ಲಿ ಇದಾದ ಇನ್ವಿಟೇಷನ್ ನನಗೆ ಅನ್ಕೊಂಡು ಕೈಗೆ ಎತ್ಕೊಂಡೆ ನಾನು. ನೋಡಿದ್ರೆ ಬೋರ್ವೆಲ್ ಬೇಕು ಅಂತಂದ್ರು. ಇಮ್ಮಿಡಿಯೇಟ್ ಫೋನ್ ಮಾಡಿ ಬೋರ್ವೆಲ್ ನನಗೆ ಯಾವಾಗ ಹಾಕ್ತೀಯ ಬೋರ್ ಅಂತ ಕೇಳಿದ್ರು. ಅವ್ನು ಹೇಳಿದ, ಅಣ್ಣ ಇದು ಬೇಸಿಗೆ ಕಾಲ, ಒಂದ್ ತಿಂಗಳು ಬಿಟ್ಟು ಹಾಕೋದು ನೀರು ಸಿಗುತ್ತೆ ಅಂತಂದ್ರು. ಆಗ್ಲೇ ಅಪ್ರೂವಲ್ ಕೊಟ್ಟೆ, ಇಮ್ಮಿಡಿಯೇಟ್ ಬಂದು ಬೋರ್ ಹಾಕು ಅಂತ. ಯಾಕೆ ಹೇಳಿ, ಯಾಕೆ ಹೇಳಿ? ಇದು ನನ್ನ ಕಾಲೇಜ್, ನನಗೂ ಸ್ವಲ್ಪ ಸ್ವಲ್ಪ ಇದೆಯಲ್ಲ, ಇದು ನನ್ನ ಕಾಲೇಜ್. ಸಾಕಷ್ಟು ಜನ ಮಕ್ಕಳು ಕೇಳ್ತಾ ಇದ್ರು, ಸರ್ ಕೇಳಿದ್ರು, ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಗಂಡ್ಮಕ್ಳು ದೂರ ಊರಿಂದ ಬರ್ತಾರೆ, ಮಧ್ಯಾಹ್ನ ಊಟ ಮಾಡಕ್ ಆಗ್ತಾ ಇಲ್ಲ, ಕ್ಯಾಂಟೀನ್ ಮತ್ತೆ ಕರೋನಾ ಇದು ಬಂದು ಕೋಡ್ ಹಾಕೊಂಡೆ ಬಂದು ಕ್ಯಾಂಟೀನ್ ಸ್ವಲ್ಪ ಲೇಟ್ ಮಾಡಿದೆ. ಭವಿಷ್ಯ 2 ಮಂತ್ಸ್ ಅಲ್ಲಿ ನಿಮ್ ಕ್ಯಾಂಟೀನ್ ಕೊಡ್ತೀನಿ, ಅದ್ಭುತವಾದ ಕಾಫಿ ಡೇ ಅಂಡ್ ಕ್ಯಾಂಟೀನ್, ಮೇಲೆ ಕಾಫಿ ಡೇ, ಕೆಳಗಡೆ ಕ್ಯಾಂಟೀನ್. ಓಕೆ, ಹೊಸ ಕೋರ್ಸ್ ಬೇಕು ಅಂತಂದ್ರು, ಹೊಸ ಕೋರ್ಸ್ಗೆ ಬಿಲ್ಡಿಂಗ್ ಇಲ್ಲ, ರೂಮ್ಸ್ ಇಲ್ಲ ಅಂತಂದ್ರು. ನನಗೆ ಕೋಡ್ ಆಫ್ ಕಂಡಕ್ಟ್ ಬರುತ್ತಂತ ಭಯ, ಬೇಗನೆ ಪೂಜೆ ಮಾಡ್ಬಿಟ್ಟೆ. ಏನಕ್ಕೆ ಹೇಳಿ, ಬೇಗ ಬಿಲ್ಡಿಂಗ್ ವರ್ಕ್ ಸ್ಟಾರ್ಟ್ ಆಗ್ಲಿ, ರೂಮ್ಸ್ ಬರ್ಲಿ, ಅದ್ಭುತ ಆಗಿರ್ತ ರೂಮ್ಸ್ ಬರ್ಲಿ ಅಂತ. ಬಟ್ ನನಗೆ ಆಸೆ ಇದ್ದಿದ್ದೇನಂತಂದ್ರೆ ಮುಂದೆ ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋ ತುಂಬಾ ಆಸೆ ಇತ್ತು. ಬಟ್ ಸರ್ ಒಪ್ಲಿಲ್ಲ, ಇಲ್ಲ ಸರ್ ಅದು ಹಳೆ ಉಳಿಸ್ಕೊಳ್ಳೋಣ ಅಂತ. ಯಾಕೆಂತಂದ್ರೆ ಯಾವ ವ್ಯಕ್ತಿ ಕನಸನ್ನು ಓದ್ಕೊಂಡು ಹೋಗ್ತಾನೆ ಅವ್ನು ಯಾರು ಪುಷ್ ಮಾಡ್ಬೇಕಾಗಿಲ್ಲ.
ನೀನ್ ಮಾಡು ಮಾಡು ಅಂತ ಮಾಡ್ಬೇಕಾಗಿಲ್ಲ. I am not Anjaneya. Anjaneya ಒಂದು ವೀಕ್ನೆಸ್ ಇದೆ, ಅವ್ನು ಹೇಳ್ಬೇಕು ಬೆಳಗ್ಗೆ ಸಾಯಂಕಾಲ, ಏ ನಿನ್ ಕೈಲಿ ಆಗುತ್ತೆ ಎದ್ದೇಳು ಎದ್ದೇಳು ಅಂತ. I am not Uttara Kumara. Uttara Kumara ಎಲ್ಲಿ ಕೊಚ್ಕೊಂತಾನೆ ಹೇಳಿ? ಇಲ್ಲಲ್ಲ, ಅಲ್ಲಿ ಎಲ್ಲಿ ಅವನು ಹೆಣ್ಮಕ್ಳು ಸಿಕ್ಕರೆ ಸಾಕು, ನಾನು ಹಂಗೆ ನೀನ್ ಹಿಂಗೆ ಅಲ್ವಾ? I am not Uttara Kumara. One more, I am not Abhimanyu. Why? ಹೋಗೋದ್ ಗೊತ್ತು ಬರೋದ್ ಗೊತ್ತಿಲ್ಲ ನಿಮ್ಗೆ. ಎಲ್ಲದಕ್ಕೂ ಸಿದ್ಧವಾಗಿರ್ತಕ್ಕಂಥ ಲೀಡ್ರು. ಬಟ್ ನಾನು ನಿಮ್ಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮ ಹತ್ರ ಪ್ರಾಮಿಸ್ ತಗೊಂತಾ ಇದ್ದೀನಿ. ಈ 5 ವರ್ಷದಲ್ಲಿ ಒಬ್ಬ ಶಾಸಕರು ಮಾಡಿದ್ರೆ ಆಗಲ್ಲ, ನಾವೆಲ್ಲ ಸೇರ್ ಮಾಡಿದ್ರೆ MULBAGAL ಅಭಿವೃದ್ಧಿ ಆಗೋದು. ಇಲ್ಲಿ ಕೂತಿರ್ತಕ್ಕಂಥ ಒಂದು ವ್ಯಕ್ತಿ IAS KAS ಆಗಿ ವಾಪಸ್ ಬಂದಾಗ ಆ ಪ್ರೌಢೆ ಬೇರೆ ಇರ್ತದೆ. ದಯವಿಟ್ಟು ಈ ಏಜ್ ಕ್ರಾಸ್ ಮಾಡ್ತಿದ್ರಲ್ಲ, ನೆಗ್ಲೆಕ್ಟ್ ಮಾಡಬೇಡಿ. ನಾನು ಕೂಡ ಗೌರ್ಮೆಂಟ್ ಕಾಲೇಜ್ ಓದಿರ್ತಕ್ಕಂಥ ವಿದ್ಯಾರ್ಥಿ. ನನಗೂ ಮಧ್ಯಾಹ್ನ ಊಟ ಇರ್ಲಿಲ್ಲ, ಹಾಸ್ಟೆಲ್ಗೆ ಹೋದ್ರೆ ಸಿಗ್ತಾ ಇರ್ಲಿಲ್ಲ. ಎಷ್ಟೋ ದಿವಸ ಉಪವಾಸ ಇದ್ದು ಕ್ಲಾಸ್ ತಗೊಂಡಿದೀವಿ. ಬಟ್ ಆದ್ರೆ ಯಾವ ವ್ಯಕ್ತಿ ಕನಸನ್ನು ಎತ್ಕೊಂಡು ಓಡೋಗ್ತಾನಲ್ಲ, ಅವ್ನಿಗೆ ಯಾರು ಹಿಂದೆ ತಡೆಯಕ್ಕಾಗಲ್ಲ. ಬಟ್ ಕನಸನ್ನು ಕಾಣಿ, ನೀವು ಮುಟ್ಟುವಂತ ಕನಸನ್ನು ಕಾಣಿ. ನಿನ್ನೆ ನನಗೆ Times of Group and Icon ಮಲೇಷ್ಯಾದವರು interview ಕರೆದಿದ್ರು. Last 8 days back ನನಗೆ the best Indian award, business man award ಸಿಕ್ತು ನನಗೆ ಟೈಮ್ಸ್ ಗ್ರೂಪ್ ಇಂದ. ಅವರು ಮಲೇಷ್ಯಾಗೆ ರೆಕಮೆಂಡ್ ಮಾಡಿದ್ರು. 125 ಜನಕ್ಕೆ ಬ್ಯಾಂಗ್ಳೂರು ಇಂಡಿಯಾದಲ್ಲಿ ಕೊಟ್ಟರು. 25 ಜನ ಇಂಡಿಯಾದವ್ರನ್ನ ಸೆಲೆಕ್ಷನ್ ಮಾಡ್ತಾರೆ ಮಲೇಷ್ಯನ್ ಗೌರ್ಮೆಂಟ್ ಅವರು. ಅವ್ರು ನನ್ನೊಂದು ಮಾತು ಕೇಳಿದ್ರು ನನಗೆ, ಸಾಕಷ್ಟು ಜನ ಅವ್ರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಕೇಳಿದ್ರು, ನೀವು ಹೇಗೆ ಪ್ಲಾನ್ ಮಾಡ್ತಿದ್ರ ಬಿಸ್ನೆಸ್ ಅಂತ. 13,000 ಜನ ಕೆಲಸ ಕೊಟ್ಟಿದ್ದೀರಾ, 7 ಕಂಪನಿ ಓಪನ್ ಇದೆ, ಅವಕ್ಕೆ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ? ಅಂದ್ರೆ ಮನೆಯವ್ರು ಬಂದು ಹ್ಯಾಂಡಲ್ ಮಾಡ್ಬೇಕಾಗಿಲ್ಲ. ಯಾವತ್ತು ಒಂದು ಗುಡ್ ಅಡ್ಮಿನಿಸ್ಟ್ರೇಷನ್ ಬಿಲ್ಡ್ ಮಾಡ್ತೀವಿ, the good taluk ಆಗುತ್ತೆ. ಇವತ್ತು ಒಂದು ಪಾಸಿಟಿವ್ ವೈಬ್ರೇಷನ್ ನ ಮನೆಯವ್ರನ್ನ ಬಿಲ್ಡ್ ಮಾಡ್ತೀವಿ, ಆ ಮನೆ ಉದ್ಧಾರ ಆಗುತ್ತೆ. ಇವತ್ತು ನನ್ನ ಎಂಪ್ಲಾಯ್ಸ್ ಇದ್ದಾರೆ, I am spending 5 crores every month salary, but I am proud my employees. ಯಾಕೆ ಹೇಳಿ? ಇವತ್ತು ನನ್ನ ಜೀವ ಅವರೇ. ಇವತ್ತು ಈ ಸಮೃದ್ಧಿ ಗ್ರೂಪ್ ಕಂಪನಿ ಈ ಮಟ್ಟಕ್ಕೆ ಬರ್ಬೇಕಾದ್ರೆ is my proud ಹೇಳ್ತೀನಿ ನನ್ನ ಎಂಪ್ಲಾಯ್ಸ್. ನಾನು ಹೇಳಿದೆ, ನನ್ನ ಎಂಪ್ಲಾಯ್ಸ್ ನ ತಾಳ್ಮೆ, ಅವರ ಒಂದು ಇದು ಈ ಮಟ್ಟಕ್ಕೆ ಬಂದಿದೆ. ನಾನು ಓನ್ಲಿ ಫಾರ್ ಐಡಿಯಾ ಶೇರ್ ಮಾಡ್ತೇನೆ ಅಷ್ಟೇ. ಈಗ ಅವ್ರನ್ನ ಶೇರ್ ಮಾಡೋದು, ಅದು ಇಂಪ್ಲಿಮೆಂಟ್ ಮಾಡೋದೆಲ್ಲ ಬಂದು ನನ್ನ ಎಂಪ್ಲಾಯ್ಸ್. ಯಾವ ಎಂಪ್ಲಾಯ್ಸ್ನ ಯಾವ ನಮ್ಮ, ನಾನೊಂದು ಮಾತು ಹೇಳಿ, ಇವರ ಅಡ್ಮಿನಿಸ್ಟ್ರೇಟಿವ್ ಗ್ರೂಪ್ ಇದೆ, ನಮ್ಮ ಟೀಚರ್ಸ್ ಗ್ರೂಪ್ ಇದೆ, ಇವು 2 ಗುಂಪಾಗ್ಬಿಡ್ಲಿ, ನೀವು 3 ಗುಂಪಾಗ್ತೀರಿ. ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಈ ಒಂದು ಸ್ಕೂಲ್ನ ಯಾವ ಮಟ್ಟಕ್ಕೆ ಬೇಕಾದ್ರೆ ಕಾಲೇಜ್ ತಗೊಂಡು ಹೋಗ್ಬೋದು. ಇದಕ್ಕೊಂದು ಜಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ತಾಳ್ಮೆ, ತಾಳ್ಮೆ, ತಾಳ್ಮೆ ಎಲ್ಲದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಏಜ್ ಗೊತ್ತಾ ಪ್ರಾಣಿಗಳಲ್ಲಿ ಯಾವ್ದಕ್ಕಿರ್ಬೋದು ಹೇಳಿ?
ಮನುಷ್ಯಂಗ ಪಕ್ಷಿ ಯಾವ ಪಕ್ಷಿಗೆ ಅತಿಯಾದ ಏಜ್ ಇದೆ? ಈಗಲ್ 40 ವರ್ಷಕ್ಕೆ ಅದು ಒಂದು ಸಾವು ಸಾಯುತ್ತೆ. 40 ವರ್ಷಕ್ಕೆ ಅದು ಟೋಟ್ಲಿ ಏಜ್ 70 ವರ್ಷ. 40 ವರ್ಷಕ್ಕೆ ಅದು ಕ್ಷೀಣಿಸುತ್ತೆ. ಊಟ ಮಾಡಿ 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 ಅದು ಕೊಕ್ಕೇನಾಗುತ್ತೆ, ಬಗ್ಗುತ್ತೆ, ತಿನ್ಲಿಕ್ಕಾಗೋದಿಲ್ಲ, ಕಾಲು ಇಳಿಯುತ್ತೆ, ಈ ತರ ಆಗುತ್ತೆ, ರೆಕ್ಕೆ ಭಾರ ಆಗುತ್ತೆ. 40 ವರ್ಷಕ್ಕೆ ಎದ್ದೇಳಕ್ಕಾಗೋಲ್ಲ. ಯಾವ ವ್ಯಕ್ತಿ ಯಾವ ಪಕ್ಷಿ ದೃಢ ನಿರ್ಧಾರ ತಗೊಂಡು ಅದು ಒಂದು 150 ಡೇಸ್ ಅಂದ್ರೆ I mean 150 ದಿವಸ ಅದು ಬೆಟ್ಟಕ್ಕೆ ಸೇರ್ಕೊಳ್ಳುತ್ತೆ. ಏನಕ್ಕೆ ಗೊತ್ತಾ? ಅದನ್ನ ಮೂತಿಲಿ ಹೊಡೆದು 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 ಅದನ್ನ ಮತ್ತೆ ಹೊಸ ತರಿಸ್ಕೊಳ್ಳುತ್ತೆ, ಹೊಸ ಪುಕ್ಕ ತರಿಸ್ಕೊಳ್ಳುತ್ತೆ, ಹೊಸ ಕಾಲ್ ತರಿಸ್ಕೊಳ್ಳುತ್ತೆ. Again we start life. 40 ವರ್ಷಕ್ಕೆ ಮತ್ತೆ ಎಗೇನ್ ಸ್ಟಾರ್ಟ್ ಮಾಡುತ್ತೆ. ಯಾವ ವ್ಯಕ್ತಿ ತಾಳ್ಮೆಯಿಂದ ಇರ್ತಾನೆ, ಯಾವ ವ್ಯಕ್ತಿ ಪೇಷನ್ಸ್ ಇರ್ತಾನೆ, ಅವ್ನ್ ಖಂಡಿತ ಅವ್ನ ಗೆರೆ ಮುಟ್ಟೆ ಮುಡ್ತಾನೆ. ಸಾಕಷ್ಟು ಜನ ಎಕ್ಸಾಂಪಲ್ಸ್ ಇದ್ದಾರೆ. ನೀವುಗಳು IAS KAS ಮಾಡ್ತೀನಿ ಅಂದ್ರೆ ಖಂಡಿತವಾಗ್ಲೂ ಪ್ರತಿ ವರ್ಷ ನಾನು ಇಲ್ಲಿ ನಿಮ್ ಕ್ಯಾಂಪ್ ಮಾಡಿಸ್ತೀನಿ. ಪ್ರತಿ ವರ್ಷ ನೀವು ರೆಡಿ ಅಂದ್ರೆ ನೆಗ್ಲೆಕ್ಟ್ ಮಾಡಬಾರ್ದು. ಅದನ್ನ ನೆಗ್ಲಿಜೆನ್ಸಿ ಮಾಡಿದ್ರೆ ಖಂಡಿತ ಆಗುತ್ತೆ. ಯಾಕಂದ್ರೆ ಏನ್ ಹೇಳಿ, ಪುಕ್ಸಟ್ಟೆ ಅಂದ್ರೆ ಒಂಥರ ಧರ್ಮಶಾಲೆ ಇದ್ದಂಗೆ ಅದು. ಅದೇ ಫ್ರೀಯಾಗಿ ಮಾಡ್ತಾ ಬಿಡು ಶಾಸಕರು ಹೋಗೋಣ ಅಂತ. ನಿಮಗೆ ಆ ಕಲಿಜ ಇದ್ರೆ, ನಿಮಗೆ ಅಲ್ಲಿ ಮಾಡ್ಬೇಕಂದ್ರೆ ಬರ್ನಿಂಗ್ ಡಿಸೈರ್ ಇದ್ರೆ, ಅದು ಡಿಸೈರ್ ಅಲ್ಲ, ಬರ್ನಿಂಗ್ ಡಿಸೈರ್ ಇದ್ರೆ ಖಂಡಿತವಾಗ್ಲೂ ಈ ಶಾಸಕರು ಮಾಡೇ ಮಾಡಿಸ್ತೀನಿ. ಯಾಕಂತ 5 ವರ್ಷಕ್ಕೆ ಆದ್ಮೇಲೆ ಒಂದು ಯಾವ್ದೋ ತಹಸೀಲ್ದಾರು ಯಾರೋ IAS KAS ನನ್ನ ತಾಲೂಕು ವಾಪಸ್ ಬಂದ್ರೆ ನನ್ನ ಮಗು ಬಂತಪ್ಪ ಅಂತ ಹೇಳ್ಕೊಬೋದು, ಆ ಪ್ರಶಂಸೆ ಮಡಿಬೋದು. ಸೊ ದಯವಿಟ್ಟು ಇವತ್ತಿನ ಒಂದು ದಿವಸ ತುಂಬಾ ಖುಷಿ ತರ್ತಕ್ಕಂಥ ವಿಷಯ, ತುಂಬಾ ಖುಷಿ ಆಗ್ತಾ ಇದೆ. ಸೊ ಒಂದು ನನ್ನೆಲ್ಲ ಒಂದು ಸೆಕೆಂಡ್ ಇಯರ್ ಒಂದು ಫಸ್ಟ್ ಇಯರ್ ಅವ್ರಿಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೀನಿಯರ್ಸ್ ನಮ್ಮನ್ನು ಬಿಟ್ಟು ಹೋಗ್ತವ್ರೆ, ಎಲ್ಲ ಸೀನಿಯರ್ಸ್ ಏನು ನಮ್ಮ ಥರ್ಡ್ ಇಯರ್ ಬಿಟ್ಟು ಹೋಗ್ತೀವಿ, ದಯವಿಟ್ಟು ಎದ್ದು ನಿಲ್ಕೊಳ್ಳಿ, ದಯವಿಟ್ಟು ಎದ್ದು ನಿಲ್ಕೊಳ್ಳಿ. ಫೈನಲ್ ಇಯರ್ ಎಲ್ಲ ಎದ್ದು ನಿಲ್ಕೊಳ್ಳಿ. ಅಲ್ಲ ಎಲ್ಲರೂ ಅಲ್ಲ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹಂಗೆ ಇರಿ, ಆಲ್ ಫೈನಲ್ ಇಯರ್ಸ್ ಎಲ್ಲ ಎದ್ದು ನಿಲ್ಕೊಳ್ಳಿ. ಸೊ ದಯವಿಟ್ಟು ನಮ್ಮ first year, second year, third year, sorry second year, ಈ ಚಪ್ಪಾಳ ಹೊಡೆದ್ರೆ ಈ ಮುಳಬಾಗಿಲು ತಾಲೂಕು ಕೇಳಿಸ್ಬೇಕು, ಹಂಗ್ ಹೊಡೀರಿ. All credit goes to final years, all the best, all the best. ಒಟ್ಟೂರಿನ ಇರೋ ಹಂಗೆ ನಿಲ್ಕೊಂಡ್ರೆ ಏಮಂಡ್ರ మీకు ಅರ್ಜೆಂಟ್ ರೀ, ನಿಲ್ಕೊಂಡ್ರೆ final years. As a brother ಆಗಿ ಹುಟ್ಟು ಊರನ್ನ, ಹೆತ್ತ ತಾಯಿನ ನಿಮಗೆ ಕಲಿಸ್ಕೊಟ್ಟಿರ್ತಕ್ಕಂಥ ಈ ಗ್ರೇಡ್ನ ಯಾರು ಟೀಚರ್ಸ್ ಇದ್ದಾರೆ, ದಯವಿಟ್ಟು ಇವತ್ತು ಮರಿಬೇಡಿ ಅಂತ ಹೇಳ್ತಾ, ಒಮ್ಮೊಮ್ಮೆ ನಿಮ್ಮ ಸುಖವನ್ನ ಕಾಣಿ ಉದ್ದೇಶವಾಗಿರ್ಲಿ, ಅದ್ಭುತ ಕಾಣಿ ಉದ್ದೇಶವಾಗಿರ್ಲಿ, ಒಮ್ಮೊಮ್ಮೆ ಕಾಲೇಜ್ ಕಡೆ ನಿಮ್ಮ ಗಮನವಿರಲಿ ಅಂತ ಹೇಳ್ತಾ, ಅಟ್ಲೀಸ್ಟ್ ವರ್ಷಕ್ಕೆ ಒಮ್ಮೆ ಒಂದ್ ದಿವಸಕ್ಕಾದ್ರೂ ಈ ಕಾಲೇಜ್ ಭೇಟಿ ಮಾಡಿ ಒಂದು ಅವಕಾಶ ನಿಮಗೆ ಕೊಡ್ಲಿ ಅಂತ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಶುಭಾಶಯ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.